ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದು ಫ್ಲಾಸ್ಕಿಗೆ ಟೀ ಹಾಕ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಮಗೆ ಶುಂಠಿ ನೆಡಲಿಕ್ಕೆ ಇವತ್ತು ಕೆಲಸದವ್ರು ಬರ್ತಾ ಇದ್ದಾರೆ. ಹಾಗೆ ಅವರಿಗೆ ಬೆಳಗ್ಗೆನೇ ಟೀ ಕೊಟ್ಟು ಕಳಿಸ್ಬೇಕು. ಅದರಿಂದ ಫ್ಲಾಸ್ಕಿಗೆ ಟೀ ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಅವರಿಗೆ ಮಧ್ಯಾಹ್ನಕ್ಕೆ ಇವತ್ತು ಊಟನೂ ಕೊಟ್ಟು ಕಳಿಸ್ಬೇಕು. ಆದರೆ ನಾನು ಹೊಲಕ್ಕೆ ಹೋಗ್ತೀನಿ ಫ್ರೆಂಡ್ಸ್, ಅಲ್ಲಿ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತೀನಿ, ನೋಡೋಣ. ನಮ್ಮ ಮನೆಯವರು ಬೇಡ ಅಂತಿದ್ದಾರೆ, ನಾನು ಬ ಹೋಗಬೇಕು, ಬರ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅವ್ರಿಗೆ ಫ್ಲಾಸ್ಕಿಗೆ ಟೀನೂ ಮಾಡಿದೆ, ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಇಲ್ಲಿ ಇನ್ನೂ ನಮ್ಮ ಮನೆ ಮನೇಲಿ ಯಾರಿಗೂ ನಾನು ಟೀ ಕಾಫಿ ಏನೂ ಕೊಟ್ಟಿಲ್ಲ. ಈಗ ಕೊಡಲಿಕ್ಕೆ ಆಯ್ತಲ್ವ, ಹಾಗೆ ಕೊಡೋಣ ಅಂತ ಇಟ್ಟಿದ್ದೀನಿ. ಇವತ್ತು ಕಾಫಿ ಮಾಡಲಿಲ್ಲ ನಾನು, ಯಾಕಂದರೆ ಫ್ಲಾಸ್ಕಿಗೆ ಮಡಗಿದ್ದು ಟೀನೇ ಸ್ವಲ್ಪ ಹೆಚ್ಚಾಗಿತ್ತು. ಹಾಗೆ ಅವ್ರಿಗೆ ಅದನ್ನೇ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ತಾತ ಅಜ್ಜಿ ನಮ್ಮ ಅತ್ತೆ ಎಲ್ಲ ಜಾಸ್ತಿ ಕಾಫಿ ಇಷ್ಟಪಡಲ್ಲ. ಆದರೆ ಇವತ್ತು ಮಾಡಲು ಇಲ್ವಲ್ಲ, ಇದ್ದಿದ್ದು ಟೀನೇ ಇತ್ತು, ಹಾಗೆ ಅದನ್ನೇ ಕೊಡ್ತಾಯಿದ್ದೀನಿ. ಅವ್ರಿಗೋಗಿ ಟೀ ಎಲ್ಲ ಕೊಟ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಅವ್ರಿಗೂ ಟೀ ಎಲ್ಲ ಕೊಟ್ಟಿದ್ದು ಬಂದೆ. ಈಗ ನನ್ನ ಮಗನಿಗೇನು ನಮ್ಮ ಮನೆಯವ್ರಿಗೂ ಮಾಡ್ತಾಯಿದ್ದೀನಿ. ಇಲ್ಲಿ ಅವನಿಗೆ ಹಾರ್ಲಿಕ್ಸು, ಅವರಪ್ಪನಿಗೆ ಹಾಲು ಕೊಡ್ತಾಯಿದ್ದೀನಿ. ಇವತ್ತು ಕಾಫಿ ಕೊಟ್ಟಿಲ್ಲ, ಏಕೆಂದರೆ ಕೆಲಸಕ್ಕೆಲ್ಲ ಬಂದಾಗ ಜಾಸ್ತಿ ಅವ್ರ ಜೊತೆ ಅಲ್ಲೇ ಹೊಲದಲ್ಲಿ ಟೀ ಕಾಫಿ ಎಲ್ಲ ಕುಡಿತಾರೆ. ಅದರಿಂದ ಮನೇಲಿ ಇವತ್ತು ನಾನು ಬೆಳಗ್ಗೆ ಕೊಡಲಿಲ್ಲ, ಒಂದು ಲೋಟ ಹಾಲೇ ಮಾಡಿಕೊಟ್ಟೆ. ಹಾಗೆ ಫ್ಲಾಸ್ಕಿಗೆ ಬೇಕಾಗಿರೋದು ನಾನು ಒಂದು ಬುಟ್ಟಿಗೆ ಹಾಕಿ ಒಂದು ಚೌರ್ಗೆನ ಕೊಟ್ಟು ಕಳಿಸ್ತಾ ಇದ್ದೀನಿ ನೀರಿಗೆ. ನಮ್ಮ ಮನೆಯವರು ಕಾಯಿ ಇಟ್ಕೊಡ್ತಾ ಇದ್ದಾರೆ. ನಾನೇ ಹಿಡಿತೀನಿ ಯಾವತ್ತೂ, ಆದರೆ ಇವತ್ತು ಅಡುಗೆ ಮಾಡಬೇಕು, ಆಮೇಲೆ ಬೇಗ ಊಟ ಕೊಟ್ಟು ಕಳಿಸ್ಬೇಕು. ನಾನು ಕಾಯಿ ಹಿಡಿಯೋಕ್ಕೆ ಕೂತ್ಕೊಂಡ್ರೆ ತುಂಬ ಲೇಟಾಗುತ್ತೆ. ಹಾಗೆ ಅವ್ರ ಕೈಯಲ್ಲೇ ಇಟ್ಕೊ ಎಡ್ಸ್ಕೊಳ್ತಾ ಇದ್ದೀನಿ, ಎಡ್ಕೊಡ್ತಾ ಇದ್ದಾರೆ. ಚೌರ್ಗೆನೂ ಕೊಟ್ಟು ಕಳಿಸ್ತಾ ಇದ್ದೀನಿ ಅವ್ರಿಗೆ ಅಲ್ಲಿ ನೀರಿಗೆ. ನಮಗೆ ಮಧ್ಯಾಹ್ನ ಮೇಲೆ ಇರೋದು ಕರೆಂಟು, ಇದು ಬೆಳಿಗ್ಗೆನೇ ಕೆಲಸದವ್ರು ಬರೋದ್ರಿಂದ ಅವರಿಗೆ ಪಾಪ ನೀರು ಬೇಕಾಗುತ್ತಲ್ವ, ಅದಕ್ಕೆ ಒಂದು ಚೌರ್ಗೆಲಿ ನೀರನ್ನ ಮನೆಯಿಂದನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಂ ನಮ್ಮ ಮನೆಯವರು ಹೋದರು, ನಾನು ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕಾಳುಗಳನ್ನ ನಾನು ಮೊದಲೇ ಮೊಳಕೆ ಕಟ್ಟಿದ್ದೆ, ಯಾಕಂದರೆ ಶುಂಠಿಯಲ್ಲಿ ಹಾಕುವಾಗ ಇಂಥನೇ ಇಷ್ಟನೇ ತಾರೀಕಿಗೆ ಹಾಕ್ತೀವಿ ಅಂತ ಎಲ್ಲ ಫಸ್ಟೇ ಪ್ರಿಪೇರು ಮಾಡಿರ್ತಾರಲ್ವ, ಹಾಗೆ ನನಗೂ ಹೇಳಿದರು ಅವರು. ಅದರಿಂದ ನಾನು ಕಾಳೆಲ್ಲ ಮೊಳಕೆ ಕಟ್ಟಿದ್ದೆ, ಹಲಸಿನಕಾಯಿ ಸಾಂಬಾರು ಮಾಡೋಣ ಅಂತ. ಹಾಗೆ ಹಲಸಿನಕಾಯಿನೂ ತಗೊಂಡು ಬಂದಿದ್ದೆ ನಾನು, ಹಾಗೆ ಸಾರು ಮಾಡೋಣ ಅಂತ ಇಲ್ಲಿ ಕಾಯೆಲ್ಲ ಖಾರ ಆಡಿಸ್ಬಿಟ್ಟು ಖಾರ ಒಂದು ಕಡೆ ಕುದಿಯೋಕೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಅನ್ನ ಫಸ್ಟೇ ಮಾಡ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಂಗೆ ಇನ್ನೂ ಇಲ್ಲ ಹಿಟ್ಟು ನಾನು ಹಸಿಟ್ಟು ಕದ್ರಿರೋದಷ್ಟೇ, ಇನ್ನೂ ಹಸಿಟ್ಟು ಹಾಕಿಲ್ಲ ನಾನು. ಇದು ಅನ್ನ ವಿಷಲ್ ಹೋಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಆಗಬೇಕು. ಅಜ್ಜಿ ಇಲ್ಲಿ ನನಗೆ ಹಲಸಿನ ಹಣ್ಣೆಲ್ಲ ಕುಯ್ದು ಕೊಡ್ತಾ ಇದ್ದಾರೆ, ಯಾಕಂದರೆ ನಾನು ಒಬ್ಬಳೇ ಇದ್ದಾಗ ನನಗೆ ಕಷ್ಟ ಆಗ್ತಾಯಿತ್ತು. ಈಗ ಅಜ್ಜಿ ಇರೋದ್ರಿಂದ ನನಗೆ ಅಷ್ಟು ಕೆಲಸದ ಕಷ್ಟ ಕಾಣಿಸ್ತಿಲ್ಲ. ಅಜ್ಜಿ ಸ್ವಲ್ಪ ಕೈ ಸೇರ್ಕೋತಾರೆ, ಈ ಥರ ಹಲಸಿನಕಾಯಿ ಅಥವಾ ಬೇರೆ ಏನಾದರೂ ಕೆಲಸ, ಪಾತ್ರೆ ತೊಳೆಯೋದು ಎಲ್ಲ ಸ್ವಲ್ಪ ಅವರು ನನಗೆ ಮಾಡಿಕೊಡ್ತಾರೆ. ಅದರಿಂದ ನನಗೆ ಅಷ್ಟೊಂದು ಈ ಥರ ಅದು ಆನ್ ಟೈಮಿಗೆ ಒಂಬತ್ತುವರೆಗೆ ಆಗಬೇಕು ಅಂತಿದ್ರೆ ಅಷ್ಟೊತ್ತಿಗೆ ಬಂದುಬಿಡ್ತಾರೆ, ಕೊಟ್ಟು ಕಳಿಸ್ಬೇಕಲ್ವ. ಅದರಿಂದ ನನಗೆ ಅಷ್ಟೇನು ಕಷ್ಟ ಆಗಲ್ಲ, ಈಗ ಅಜ್ಜಿ ಇದ್ದಾರಲ್ವ. ಹಾಗೆ ಇಲ್ಲಿ ಹಸಿಟ್ಟು ಹಾಕಿದ್ದೀನಿ. ಇನ್ನೇನು ಇದು ಕುದ್ಬಿಟ್ರೆ ಏನಿಲ್ಲ, ಸಿಮ್ಮಲ್ಲಿ ಇಟ್ಬಿಟ್ರೆ ಇಪ್ಪತ್ತು ನಿಮಿಷ ಆದಮೇಲೆನ ಮುದ್ದೆ ಮಾಡ್ಕೋಬೋದು. ಇದೊಂದು ಹದಿಮೂರು ಜನ ಅಳತೆಗೆ ಮುದ್ದೆ ಮಾಡ್ತಾ ಇರೋದು ಇವತ್ತು ನಾನು. ಇನ್ನೇನು ಅದು ಸಿಮ್ಮಲ್ಲಿ ಇಡ್ತಾ ಇದ್ದೀನಿ. ಇನ್ನು ಮೂವತ್ತು ನಿಮಿಷ ಬಿಟ್ಟ ಮೇಲೆ ಹಿಟ್ಟು ಕಟ್ಕೋತೀನಿ ನಾನು, ಮುದ್ದೆ ಮಾಡ್ಕೋತೀನಿ. ಇದು ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಅನ್ನ ಕುಕ್ಕರಲ್ಲಿ ಇದನ್ನೆಲ್ಲ ಹಾಕಿದ್ದೀನಿ, ಮುದ್ದೆನೂ ಮಾಡ್ಕೊಂಡಿದ್ದೀನಿ. ಹಪ್ಪಳ ಮಾಡು ಅಂತ ಹೇಳಿದರು ನಮ್ಮ ಮನೆಯವರು, ಹಾಗೆ ಹಪ್ಪಳ ಮಾಡಿ ಈ ಥರ ಒಂದು ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಇನ್ನು ಅವರಿಗೆ ಊಟ ಕೊಟ್ಟು ಕಳ್ಸೋಕ್ಕಿರೋ ತಟ್ಟೆಗಳಿವು ನೋಡಿ, ಹಿಟ್ಟೆಲ್ಲ ಆಗಿದೆ, ಮುಚ್ಚಿ ಮಡಗ್ತಾ ಇದ್ದೀನಿ. ಇದನ್ನೊಂದು ಟವಲಲ್ಲಿ ಕಟ್ಬಿಟ್ರೆ ಬಿಸಿಯಾಗಿರುತ್ತೆ. ಸಾಂಬಾರು ಆಯಿತು. ಸಾಂಬಾರು ಆಗಿದ್ದನ್ನ ಈ ಥರ ಅವ್ರಿಗೆ ಜಗ್ಗಲ್ಲಿ ಸಾಂಬಾರು ಕೊಟ್ಟು ಕಳಿಸ್ಬೇಕಲ್ವ, ಅದಕ್ಕೆ ಜಗ್ಗಿಗೆ ಸಾಂಬಾರು ಹಾಕ್ತಾಯಿದ್ದೀನಿ ನಾನು. ಈಗ ಮಾಡಿರೋದಲ್ವ, ತುಂಬ ಬಿಸಿ ಬಿಸಿ ಇರುತ್ತೆ. ಈ ಸೆಕೆಲಿಯಪ್ಪ, ನಮ್ಮದು ಬೇರೆ ಸೀಟು ಅಡುಗೆ ಮನೆ. ಬೆಳಿಗ್ಗೆನೇ ಬಿಸಿಲು ಕಾವಿಗೆ ನನಗಂತೂ ಪಾಪ ಸಾಕಾಗಿ ಹೋಗ್ಬಿಟ್ಟಿತ್ತು. ಒಂದು ಸಲ ಕೂತ್ಕೊಂಡ್ರೆ ಸಾಕು ಅಂತ, ಯಾಕಂದರೆ ಬೆಳಿಗ್ಗೆಯಿಂದ ಬ್ಯುಸಿಯಾಗಿ ಕೆಲಸ ಮಾಡಿದ್ದೇ ಆಯಿತು. ಇಲ್ಲಿ ನಾನು ಉಪ್ಪನ್ನ ಒಂದು ಈ ಥರ ಸಣ್ಣ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಸಾಂಬಾರಿಗೆಲ್ಲ ಉಪ್ಪು ಕಡಿಮೆನೇ ಹಾಕೋದು, ಅವ್ರವ್ರ ರುಚಿ ಏನಾದರೆ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ಮನೆಯವ್ರು ಊಟ ತಗೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಅವ್ರನ್ನೂ ಕಳಿಸ್ಕೊಟ್ಟೆ. ನಮ್ಮ ಮನೆಯವರು ಊಟ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಹೊಲಕ್ಕೆ ಬರ್ತೀನಿ ಅಂದರೆ ಬೇಡ ಅಂತ ಹೇಳ್ತಿದ್ದಾರೆ, ಬಿಸಿಲು ಜಾಸ್ತಿ ಇದೆ ಅಂತ. ಹಾಗೆ ಅವರೇ ಹೋದರು, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಇದು ಅಲ್ಲಿ ಹೊಲದ್ದು ವಿಡಿಯೋ, ನಮ್ಮ ಮನೆಯವರು ಮಾಡ್ತಾ ಇರೋದನ್ನ ಮಾಡ್ತಾ ಇದ್ದಾರೆ ವಿಡಿಯೋನ. ಕೆಲಸನೂ ಇದೆ. ಈ ಥರ ಗುಳಿ ತಕ್ಕೊಂಡು ಹೋಗ್ತಾ ಇದ್ದಾರೆ ಬೆಡ್ ಮೇಲೆ. ಇದು ಶುಂಠಿ ಹಾಕ್ಲಿಕ್ಕಿರೋದಲ್ವ, ಈ ಥರ ಮಣ್ಗುದ್ಲಿ ಅಂತ ಹೇಳ್ತಾರೆ ಇದರಲ್ಲಿ. ಇದರಲ್ಲಿ ಈ ಥರ ಗುಳಿ ತೆಕ್ಕೊಂಡು ಹೋಗ್ತಾರೆ, ತೋರಿಸ್ತೀನಿ ನಾನು, ನೋಡ್ತಾ ಇರ್ಬೋದು ಇಲ್ಲಿ ನೀವು. ಈ ಥರ ನಾಲ್ಕು ಜನ ಗಂಡಸರು ಈ ಥರ ಗುಳಿ ತೆಕ್ಕೊಂಡು ಹೋದರೆ, ಒಂದು ಎರಡು ತಪ್ಪಿದ್ರೆ ಮೂರು ಹೆಂಗಸರು ಈ ಥರ ಶುಂಠಿ ಬಿತ್ತನೆ ಶುಂಠಿ ನೋಡಿದ್ದೀರಲ್ವ ನೀವು, ಮೊಳಕೆ ಬಂದಿದ್ದನ್ನ ಈ ಥರ ಹಾಕ್ಕೊಟ್ಬಿಟ್ಟು ಅವರು ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾರೆ. ಇನ್ನು ಎರಡು ಹೆಂಗಸರು ಈ ಥರ ಗೊಬ್ಬರ ತಗೊಂಡು ಅದ್ರ ಮೇಲೆ ಸುರ್ಕೊಂಡು ಹೋಗ್ತಾರೆ. ಒಂದು ಈ ಥರ ಕರಿಗೊಬ್ಬರ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಏನು ಹೆಸರು ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಕರಿಗೊಬ್ಬರ ಅಂತ, ಇನ್ನೊಂದು ಬೂದಿ ಅಂತ ಹೇಳ್ತಾರೆ. ಅದನ್ನ ಹಾಕ್ಬಿಟ್ಟು ಅವ್ರು ಹೋಗ್ತಾ ಇರ್ತಾರೆ. ಇನ್ನೂ ಎರಡು ತಪ್ಪಿದ್ರೆ ಮೂರು ಹೆಂಗಸರು ಈ ಥರ ಮಣ್ಣು ಮುಚ್ಕೊಂಡು ಮುಚ್ಕೊಂಡು ಹೋಗ್ತಾರೆ. ಇಷ್ಟೇ ಶುಂಠಿ ಕೆಲಸ. ಇನ್ನು ಕಳೆ ಬಂದಾಗ ನೋಡಬೇಕು. ಇದಾದಮೇಲಿಂದ ನೆಕ್ಸ್ಟು ಮಣ್ಣು ಮುಚ್ಚಿಬಿಟ್ಟು ಇದ್ರ ಮೇಲೆ ಹುಲ್ಲಾಸ್ಬಿಡ್ತಾರೆ ಅಷ್ಟೇ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Halli prapancha ಚಾನಲ್ನ ಮರೆಯದೆ ಫಾಲೋ ಮಾಡಿ. ಬಾಯ್.